ಆನೇಕಲ್ ತಾಲೂಕಿನ ಮರಸೂರು ಗೇಟ್ ಬಳಿ ಇರುವ ಪಂಚವಟಿ ಯೋಗಾಶ್ರಮದಲ್ಲಿ 12ನೇ ವರ್ಷದ ಮಹಾಶಿವರಾತ್ರಿ ಆರಾಧನಾ ಮಹೋತ್ಸವ ಅಪಾರ ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ನಡೆಯಿತು. ಇನ್ನು ಇದೇ ಓಂಕಾರೇಶ್ವರ ಮೂರ್ತಿಗೆ ವಿಶೇಷ ಅಲಂಕಾರ, ರುದ್ರಾಭಿಷೇಕ ಹಾಗೂ ಪಂಚಾಮೃತ ಅಭಿಷೇಕ, ಕ್ಷೀರಾಭಿಷೇಕ ಸೇರಿದಂತೆ ವಿವಿಧ ಪೂಜಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಓಂಕಾರೇಶ್ವರ ದರ್ಶನಕ್ಕೆ ಬಂದ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಹಾಗೆಯೇ ವಿಶ್ವ ನೋಟುಗಳ ಪ್ರದರ್ಶನ ಮತ್ತು ಹಿಮಾಲಯ ಸಾಧುಗಳ ಪರಿಚಯ ಹಾಗೂ ಭಜನೆ, ಕೋಲಾಟ ಸೇರಿದಂತೆ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಪಂಚವಟಿ ಯೋಗಾಶ್ರಮ ಸಮಿತಿಯ ಪದಾಧಿಕಾರಿಗಳು ಮತ್ತು ಹಿಂದೂ ಸೇವಾ ಪ್ರತಿಷ್ಠಾನದ ಪ್ರಮುಖರು ಮತ್ತು ಕಾರ್ಯಕರ್ತರು ಮತ್ತು ಭಕ್ತರು ಭಾಗವಹಿಸಿದ್ರು.
ನೋಡಿ, ನಾವಿವತ್ತು ಅಲ್ಲಿ ಬೆಂಗಳೂರಿನಿಂದ ಬಂದು ಇಲ್ಲಿ ರುದ್ರಪೂರ್ವಕ ಅಭಿಷೇಕವನ್ನ ಮಾಡ್ತಾ ಇದೀವಿ. ಪಂಚಾಮೃತ ಅಭಿಷೇಕ ಮಾಡಿ ಈಗ ರುದ್ರಾಭಿಷೇಕ ಮಾಡಿದೀವಿ. ಕಳೆದ 12 ವರ್ಷಗಳಿಂದ ಮಾಡ್ತಾ ಇದ್ದೀವಿ. ನಿರಂತರವಾಗಿ ಇದೊಂದು ನಡ್ಕೊಂಡು ಬರ್ತಾ ಇದೆ. ಇದು ಒಂದು ತೀರ್ಥ ಕ್ಷೇತ್ರವಾಗಿ ನೀವೆಲ್ಲ ಒಂದು ಭಕ್ತಿಯಿಂದ ಇಲ್ಲಿ ಬಂದಿದ್ದೀರಾ. ನೀವಿದರ ಸಂಪೂರ್ಣ ಪ್ರಯೋಜನ ಪಡ್ಕೋಬೇಕಾದ್ರೆ ಮಾತಾಡಬಾರ್ದು. ಇಲ್ಲಿ ದೇವರ ಸನ್ನಿಧಿಗೆ ಬಂದಾಗ ನಮ್ಮೆಲ್ಲರಿಗೂ ಕೂಡ ಹಲವಾರು ಕಷ್ಟಗಳಿವೆ. ಆ ಕಷ್ಟಗಳ ಬಂದಾಗ ನಮ್ಗೆ ದುಃಖ ಉಂಟಾಗ್ತಾ ಇದೆ. ಆದ್ರೆ ನಮ್ಮನ್ನ ರಕ್ಷಣೆ ಮಾಡು ಅಂತ ಕೇಳ್ಕೊಳ್ಳೋಕೆ ಯಾರಿದ್ದಾರೆ? ಅದಕ್ಕೆ ನಾವೇನ್ ಮಾಡ್ತಾ ಇದೀವಿ, ಶಿವನ ಮೊರೆ ಹೋಗಿದೀವಿ. ಆ ಶಿವನನ್ನ ನಾವು ನಮ್ಮನ್ನ ರಕ್ಷಿಸಪ್ಪ, ನಿನ್ನನ್ನ ನಾನು ಭಕ್ತಿಯಿಂದ ಪೂಜೆ ಮಾಡ್ತೀನಿ, ನೀನು ನನ್ನ ಹೃದಯದಲ್ಲೇ ಇದ್ದು ನನಗೆ ಎಲ್ಲ ಕಷ್ಟ ಮತ್ತು ದುಃಖಗಳನ್ನ ಪಾರು ಮಾಡು ಅಂತ ಹೇಳ್ತೀವಿ. ಆದ್ರೂ ಶಿವ ಬಿಡೋದಿಲ್ಲ. ಯಾಕೆಂದ್ರೆ ನಾವೆಷ್ಟೇ ಭಕ್ತಿಯಿಂದ ಪೂಜೆ ಮಾಡಿದ್ರು ಕೂಡ ನಮಗೆ ಹೊರಗಡೆ ಪ್ರಪಂಚದಲ್ಲಿ ವ್ಯವಹಾರ ಮಾಡ್ಬೇಕಾದ್ರೆ ಸಾಕಷ್ಟು ಕಷ್ಟಗಳಿವೆ. ಈ ದೇಹಕ್ಕೂ ಕೂಡ ಸಾಕಷ್ಟು ಕಷ್ಟಗಳಾಗ್ತಾ ಇರುತ್ತೆ. ಆಗ ನಾವು ಶಿವ ಪರೀಕ್ಷೆ ಮಾಡ್ತಾನೆ ನಮ್ನ, ನಿಜವಾಗ್ಲೂ ನಮ್ಗೆ ಭಕ್ತಿ ಇದೆಯಾ ಅಂತ. ಆಗ ಇಂಥ ದಿವಸ ನಾವೇನ್ ಮಾಡ್ಬೇಕು, ಒಂದು ವರ್ಷದಲ್ಲಿ ನಾವು ಮಾಡಕ್ಕಾಗದೇ ಇರೋಂಥ ಪೂಜೆ ಇವತ್ತಿನ ದಿವಸ ನಾವು ಮಾಡಿದ್ರೆ ನಮ್ಗೆ ನಾವು ಮಾಡಿರ್ತಕ್ಕಂಥ ಎಲ್ಲ ಪಾಪಗಳು ಹೋಗುತ್ತೆ ಅನ್ನೋದು ಒಂದು ನಂಬಿಕೆ. ಹಾಗಾಗಿ ನಾವೆಲ್ಲ ಇಲ್ಲಿ ಬಂದು ರುದ್ರಾಭಿಷೇಕವನ್ನ ಮಾಡಿ ಶಿವನ ಒಂದು ಸ್ಮರಣೆ ಮಾಡಿ ಹೃದಯದಲ್ಲಿ ಶಿವನನ್ನ ಇಟ್ಕೊಂಡು ನಮ್ಮ ಎಲ್ಲ ಪಾಪಗಳನ್ನು ಕಳ್ಕೊಳ್ತಾ ಇದ್ದೀವಿ. ನಮ್ಮ ಎಲ್ಲ ಇದುವರೆಗೂ ಮಾಡಿರ್ತಕ್ಕಂಥ ಎಲ್ಲ ಪಾಪ ಪುಣ್ಯಗಳನ್ನು ಕಳ್ಕೊಂಡು ಭಗವಂತ ನಿನಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ. ಸಮರ್ಪಣೆ, ಎಲ್ಲ ಕರ್ಮಗಳನ್ನು ನಿನಗೆ ಸಮರ್ಪಣೆ ಮಾಡ್ತಾ ಇದೀವಪ್ಪ ಅಂತ ಹೇಳಿ ಸಮರ್ಪಣೆ ಮಾಡ್ತಾ ಇದ್ದೀವಿ.
12ನೇ ವರ್ಷದ ಮಹಾಶಿವರಾತ್ರಿ ಹಬ್ಬ ಈ ಪಂಚವಟಿ ಯೋಗ ಕೇಂದ್ರದಲ್ಲಿ ಅದ್ಧೂರಿಯಾಗಿ ನಡೀತಾ ಇದೆ. ಬೆಳಗ್ಗೆಯಿಂದನೂ ರುದ್ರಾಭಿಷೇಕ, ಹಲವಾರು ಪೂಜೆಗಳು ನಡೀತು. ಈಗ ಎಲ್ಲರೂ ವಿಶೇಷವಾಗಿ ಏನಪ್ಪ ಅಂದರೆ ಭಕ್ತಾದಿಗಳಿಗೆ ನಾವು ಅಭಿಷೇಕದ ವ್ಯವಸ್ಥೆ ಮಾಡಿದ್ದೀವಿ, ಪ್ರಸಾದದ ವ್ಯವಸ್ಥೆ ಮಾಡಿದ್ದೀವಿ. ಭಕ್ತರಿಗೋಸ್ಕರ ಇಲ್ಲಿ ನಡೆಸ್ತಾ ಇರೋಂಥದ್ದು. ನಮ್ಮ ಎಲ್ಲ ಕಾರ್ಯಕರ್ತರು ಸುಮಾರು ದಿವಸಗಳಿಂದ ಶ್ರಮವಹಿಸಿ ಎಲ್ಲರೂ ಕೂಡ ತುಂಬ ಅಚ್ಚುಕಟ್ಟಾಗಿ ಶ್ರಮವಹಿಸಿ ಎಲ್ರಿಗೂ ಈ ಕಾರ್ಯಕ್ರಮ ನಡೆಯೋದಕ್ಕೆ ಅನುವು ಮಾಡಿಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಸಂಜೆ ನಮಗೆ ಇದಿದೆ, ಯಕ್ಷಗಾನ ವಿಶೇಷವಾಗಿದೆ.
ಯಕ್ಷಗಾನ.
ಈ ಭಾಗದಲ್ಲಿ ಇದೇ ಮೊದಲನೇ ಬಾರಿ ನಡೀತಾ ಇದೆ. ದಯವಿಟ್ಟು ಎಲ್ಲ ಜನತೆ ಬಂದು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು. ಆಮೇಲೆ ಪ್ರತಿ ವರ್ಷವೂ ಇದೇ ಶಿವರಾತ್ರಿಗೆ ಎಲ್ಲರೂ ಸಹ ಸಹಾಯ ಮಾಡಿದವರು ಅವ್ರಿಗೂ ಒಳ್ಳೇದಾಗಲಿ, ರೈತರಿಗೂ ಒಳ್ಳೇದಾಗಲಿ, ಇಲ್ಲಿ ಹೂವು ಎಲ್ಲ ಕೊಡ್ತಾ ಇರೋಂಥ ರೈತರಿಗೆ ಎಲ್ರಿಗೂ ಒಳ್ಳೇದಾಗಲಿ, ಈ ದೇಶಕ್ಕೆಲ್ಲ ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಕೊಡಲಿ, ಮಳೆ ಬೆಳೆ ಚೆನ್ನಾಗಾಗಲಿ. ಇಲ್ಲಿ ನಾವು ಯಾವುದೇ ರೀತಿ ಸ್ವಾರ್ಥಕ್ಕಾಗಲಿ ನಮಗಾಗಲಿ ಯಾವತ್ತೂ ನಾವು ಪೂಜೆಯನ್ನು ಹಮ್ಮಿಕೊಳ್ಳಿಲ್ಲ. ಇಲ್ಲಿರೋಂಥ ಜನಗಳಿಗೆ, ದೇಶಕ್ಕೆ, ಎಲ್ಲ ಭಕ್ತರಿಗೆ ಅನ್ನೋ ಉದ್ದೇಶಕ್ಕೆ ನಾವು ಈ ಕಾರ್ಯಕ್ರಮನ ನಡ್ಸ್ಕೊಂಬರ್ತಾ ಇದ್ದೀವಿ. ಮುಂದೆನೂ ಕೂಡ ನಮ್ಮ ಸ್ನೇಹಿತರಿಗೂ ಬುದ್ಧಿ ಎಲ್ಲ ಬಂದು ಚೆನ್ನಾಗಿ ನಡ್ಸ್ಕೊಂಡು ಹೋಗಲಿ, ಯಾವುದೇ ಕಾರಣಕ್ಕೂ ಯಾವುದೇ ಥರದಲ್ಲೂ ತೊಂದರೆ ಆಗದೆ ಪ್ರತಿ ವರ್ಷವೂ ಇದೇ ರೀತಿ ಇನ್ನೂ ಚೆನ್ನಾಗಿ ನಡ್ಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನೆಲ್ಲರ ಪರವಾಗಿ, ಪಂಚವಟಿಯ ಸಮಿತಿ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ.
ಮಹಾಶಿವರಾತ್ರಿ ಶುಭಾಶಯಗಳು. ಪ್ರತಿ ವರ್ಷ ಆಚರಣೆ ಆದಂಗೆ ಈ ಸರಿ 12ನೇ ವರ್ಷದ ವಾರ್ಷಿಕೋತ್ಸವವನ್ನು ಶಿವರಾತ್ರಿ ಪ್ರಯುಕ್ತ ಓಂಕಾರೇಶ್ವರನಿಗೆ ವಿವಿಧ ಪೂಜೆಗಳು, ಹೋಮ ಹವನಗಳನ್ನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಹಾಗೂ ಇಲ್ಲಿ ಎಲ್ಲ ಕೆಲಸ ಮಾಡಿದಂಥ ಎಲ್ಲ
ವಿಶೇಷ ಯಕ್ಷಗಾನ.
ಭಕ್ತರಿಗೂ ಮತ್ತು ಸ್ವಯಂ ಸೇವಕರಿಗೂ ವಿಶೇಷವಾದ ಧನ್ಯವಾದಗಳನ್ನು ಕೊಡ್ತೇನೆ. ಯಾಕಂದರೆ 2-3 ದಿವಸದಿಂದ ಎಲ್ಲ ಭಾಳ ಕಷ್ಟಪಟ್ಟು ಭಾಳ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದ್ದಾರೆ. ಸಂಜೆ ಇನ್ನೊಂದು ವಿಶೇಷ ಏನಂದರೆ, ಮೊದಲನೇ ಬಾರಿಗೆ ಇಲ್ಲಿ ಯಕ್ಷಗಾನ ನಡೀತಾ ಇದೆ. ಅದಕ್ಕೆ ಎಲ್ಲ ಭಕ್ತಾದಿಗಳು, ಕಲಾಪ್ರಿಯರು ಎಲ್ಲ ಬಂದು ಅದನ್ನು ನೋಡಿ ಯಶಸ್ಸುಗೊಳಿಸ್ಬೇಕು, ಹಾಗೆ ಪ್ರಸಾದವನ್ನು ಸ್ವೀಕರಿಸಬೇಕು. ಮುಂದಿನ ದಿನಗಳಲ್ಲಿ ಯಾವುದೇ ನಮ್ಮ ರೈತಾಪಿ ವರ್ಗಕ್ಕಾಗ್ಬೋದು ಅಥವಾ ಜನಸಾಮಾನ್ಯರಿಗಾಗ್ಬೋದು ಏನು ತೊಂದರೆ ಬಾರದೆ ಎಲ್ಲ ಜನಗಳು ರೈತಾಪಿ ವರ್ಗಕ್ಕೂ ಒಳ್ಳೆ ಮಳೆ ಬಂದು ಇಲ್ಲಿರ್ತಕ್ಕಂಥ ಇಲ್ಲಿ ದೇವ್ರ ದರ್ಶನ ಮಾಡ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೂ ಭಗವಂತ ಎಲ್ಲ ರೀತಿಯ ಸಕಲ ಸನ್ಮಂಗಳವನ್ನು ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ವಿಶೇಷವಾಗಿ ಕೋರ್ಕೋತಾನೆ.
ಮಹಾಶಿವರಾತ್ರಿಯ ಪ್ರಯುಕ್ತ ಎಲ್ಲರಿಗೂ ಶುಭಾಶಯಗಳು. ಸರ್ವೇ ಜನ ಸುಖಿನೋ ಭವಂತೆ. ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ. ಪಂಚವಟಿಯಲ್ಲಿ 12 ವರ್ಷದಿಂದ ನಡೀತಾ ಇದೆ, ಸತತವಾಗಿ ನಡ್ಸ್ಕೊ ಬರ್ತಾ ಇದ್ದಾರೆ. ಬಹಳ ಅದ್ಧೂರಿಯಾಗಿದೆ. ಪ್ರತಿ ವರ್ಷನೂ ಬಹಳ ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ. ಬಹಳ ಇದಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಿದ ಎಲ್ರಿಗೂ ಧನ್ಯವಾದಗಳು.
ಶಿವರಾತ್ರಿ ಆರತಿಯ ಶುಭಾಶಯಗಳು. ಇಲ್ಲಿ 12 ವರ್ಷದಿಂದ ನಾವು ಸತತ ಬಾರಿ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಆಯುಷು ಐಶ್ವರ್ಯ ನಮ್ಮ ಸಮಸ್ತ ನಾಡಿನ ಜನತೆಗೆಲ್ಲರಿಗೂ ಕೊಟ್ಟು ಕಾಲ ಕಾಲಕ್ಕೆ ಮಳೆ ಬೆಳೆ ಎಲ್ಲ ಆ ಶಿವನ ಆಶೀರ್ವಾದದಿಂದ ಎಲ್ಲರಿಗೂ ಆಗಲಿ. ಇಲ್ಲಿ ಮಾಡಿರೋಂಥ ಕಾರ್ಯಕರ್ತ ನಾವೆಲ್ಲ ಜನ ಸೇರಿಕೊಂಡು ಒಂದು ಒಟ್ಟಾಗಿ ತುಂಬ ಚೆನ್ನಾಗಿ ಒಗ್ಗಟ್ಟಾಗಿ ಮಾಡ್ತಾಯಿದ್ದೀವಿ. ಇದು ಹಿಂಗೆ ಎಲ್ಲ ಆ ಶಿವನು ಎಲ್ಲರಿಗೂ ಸಹಾಯ ಮಾಡಿ ಆಶೀರ್ವಾದ ಕೊಟ್ಟು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬಯಸ್ತೇನೆ.
ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಮತ್ತು ಈ ಮಹಾಶಿವರಾತ್ರಿಯ ಕೃಪೆಯಿಂದ ನಮ್ಮ ದೇಶಕ್ಕೆ, ನಮ್ಮ ದೇಶ ಜನತೆಗೆ ಒಳ್ಳೆಯದಾಗಲಿ. ಹಾಗೆ ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳೆಲ್ಲನೂ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಲಿ ಅಂತ. ನಮ್ಮ ಪಂಚವಟಿ ಆಶ್ರಮದಲ್ಲಿ ಈ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಓಂಕಾರೇಶ್ವರ ಸನ್ನದಿಯಲ್ಲಿ ಹೂವಿನ ಅಲಂಕಾರ ಮತ್ತು ರುದ್ರಾಭಿಷೇಕ ಏರ್ಪಡಿಸಲಾಗಿದೆ. ಹಾಗೂ ಇದರಿಂದ ನಮ್ಮ ದೇಶಕ್ಕೆ, ನಮ್ಮ ದೇಶ ಜನತೆಗೆ ಒಳ್ಳೆಯದಾಗಬೇಕು. ಹಾಗೆ ನಮ್ಮ ಧರ್ಮ ಉಳಿಬೇಕು. ನಮ್ಮ ಧರ್ಮ ಉಳಿದ್ರೆ ನಮ್ಮ ದೇಶ ಉಳಿತದೆ. ನಮ್ಮ ದೇಶ ಉಳಿದ್ರೆ ನಾವು ನೀವು ಎಲ್ಲರೂ ಕ್ಷೇಮವಾಗಿರ್ತೀವಿ ಅಂತ ಆಶಿಸ್ತೀನಿ.
ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಪಂಚವಟಿ ಯೋಗ ಕೇಂದ್ರದಲ್ಲಿ ಮಹಾಶಿವರಾತ್ರಿಯನ್ನು ವಿಶೇಷ ಪೂಜೆ ಮತ್ತು ಪ್ರಸಾದ ವಿನಿಯೋಗ ಹಮ್ಮಿಕೊಂಡಿದ್ದೇವೆ. ಇದು 12ನೇ ವರ್ಷದ ವಿಜಯೋತ್ಸವ. ಮಹಾಶಿವನು ಎಲ್ಲರಿಗೂ ಆಶೀರ್ವಾದ ಮಾಡಲಿ ಹಾಗೂ ಐಶ್ವರ್ಯ, ಆಯುಸ್ಸು ಕೊಟ್ಟು ಮಹಾಶಿವರಾತ್ರಿಯ ಪ್ರಯುಕ್ತ ಎಲ್ಲರಿಗೂ ಶುಭಾಶಯ ಕೋರುತ್ತಾ, ನಮ್ಮ ಹಿಂದೂ ಧರ್ಮದ ಒಂದು ಸಂಕೇತವಾಗಿ ಮಹಾಕುಂಭಮೇಳವು ಹಿಂದೇ ವರ್ಷ ನಡೀತಾ ಇದೆ. ಇವತ್ತು ಕಡೆಯ ದಿವಸ. ಅದರ ಪ್ರಯುಕ್ತ ಎಲ್ಲರಿಗೂ ಮಹಾಜನತೆಗೆ ಶುಭಾಶಯನ್ನು ಕೋರುತ್ತಿದ್ದೇವೆ. ಜೈ ಭಾರತ್, ಜೈ ಹಿಂದ್.